ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ. ಈ ಲೆಗಸಿ ನನ್ನ ನಂತರವೂ ಇರ್ಬೇಕು, ಇದಕ್ಕಿಂತಲೂ ಹಲವು ಪಟ್ಟು ಮಿಗಿಲಾಗಿ ಬೆಳಿಬೇಕು. ಅದಕ್ಕೆ ನಾವೀಗ ಮಾಡ್ತಿರೋ ಬಿಸ್ನೆಸ್ ಮತ್ತು ಡೀಲ್ಗಳು ಮಾತ್ರ ಸಾಕಾಗಲ್ಲ. ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ. ಖಂಡಿತವಾಗಿಯೂ ನಮ್ ಶೇರ್ಸ್ಗಳ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಎಂದು ರೇಣುಕಾ ಅವರು ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದ್ರು. ಯಾಕಂದ್ರೆ ಕಶ್ಯಪ್ ಗ್ರೂಪ್ನವರು ಯಾವತ್ತೂ ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಡೀಲ್ ನ ಒಪ್ಕೊಳ್ಳಲ್ಲ. ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು. ಅದರಲ್ಲೂ ಭರತ್ ಅದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ. ಆದ್ರೆ ಅಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರನ್ನೂ ಸಣ್ಣಗೆ ಮುಗುಳ್ನಗ್ತಾ ನೋಡ್ತಿದ್ದ. ಆಗ ಯಾರು ಊಹಿಸಲಾರದಂತೆ ಆ ಸ್ಟಾರ್ ಹೋಟೆಲ್ ನ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು. ವಿಶ್ವನಾಥ್ ಕಶ್ಯಪ್ ಅವರ ಕಾರುಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ಡೇ ಪಾರ್ಟಿ ನಡೀತಿರೋ ಹಾಲ್ಗೆ ಬರ್ತಾರೆ. ಅವರನ್ನ ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯಚಕಿತರಾಗಿ ನಿಂತ್ಕೊಂಡ್ರು. ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು. ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು. ಆಗ್ಲೇ ರೇಣುಕಾ ಸೀದಾ ಸ್ಟೇಜ್ ನಿಂದ ಇಳಿದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ,
ವಿಶ್ವನಾಥ್ ಕಶ್ಯಪ್ ಸರ್, ನೀವಿಲ್ಲಿಗೆ ಬರ್ತೀರಾ ಅಂತ ನಾನು ಕನ್ಸ್ನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಈಗ ತಾನೇ ನಮ್ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ಗಳ ಬಗ್ಗೆ ಅನೌನ್ಸ್ ಮಾಡಿದ್ದೆ. ಅಷ್ಟರಲ್ಲಿ ನೀವೇ ಇಲ್ಲಿಗೆ ಬಂದ್ಬಿಟ್ರಿ. ಈ ದಿನವನ್ನ ನಾವ್ ಎಂದೂ ಮರೆಯೋಲ್ಲ.
ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನ್ನೆಯಿಂದ ತಾವು ಮಾಡಿದ್ದು ಸಾಕು, ನಿಲ್ಸಿ ಅಂತ ಹೇಳ್ತಾರೆ.
ನೀವು ತಪ್ಪಾಗಿ ಯೋಚನೆ ಮಾಡ್ತಿದ್ದೀರಾ ರೇಣುಕಾ ಅವ್ರೆ. ನಾನಿಲ್ಲಿಗ್ ಬಂದಿರೋದು ನಿಮ್ಮನ್ನ ನೋಡೋಕೆ ಅಥವಾ ನಿಮ್ ಫಂಕ್ಷನ್ ಅಲ್ಲಿ ಭಾಗಿಯಾಗೋದಕ್ಕಲ್ಲ. ನಾನಿಲ್ಲಿಗ್ ಬಂದಿರೋದು ವಿರಾಜ್ನ ಹುಡ್ಕೊಂಡು.
ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು. ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ನ ಮುಖವನ್ನ ನೋಡ್ತಾಳೆ. ಭರತ್ ಅಂತೂ ಶಾಕ್ನಿಂದಲೇ ನಿಂತಿದ್ದ.
ಏನ್ ಹೇಳ್ತಿದ್ರೆ ವಿಶ್ವನಾಥ್ ಸರ್? ವಿರಾಜ ಅವನನ್ನ ನೀವು ಹುಡ್ಕೊಂಡ್ ಬರೋಷ್ಟು ಅವನೇನ್ ದೊಡ್ಡ ವ್ಯಕ್ತಿಯಾ? ಹೇಳಿದಿದ್ರೆ ನಾವೇ ಅವನನ್ನ ಕಳಿಸ್ತಾ ಇದ್ವಿ. ಹೌದು, ಅವನ್ ಯಾಕ್ ನೀವು
ಎಂದು ರೇಣುಕಾ ಅವರು ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಅವರನ್ನ ಕೋಪದಿಂದ ನೋಡ್ತಾರೆ. ಆಗ ತನ್ನ ಟೇಬಲ್ ನಿಂದ ಸ್ಟೈಲ್ ಆಗಿ ಎದ್ದ ವಿರಾಜ್ ನಡ್ಕೊಂಡ್ ಬಂದು ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ. ಹಲವು ತಿಂಗಳುಗಳ ನಂತರ ವಿರಾಜ್ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥರ ದೇಹ ಕಂಪಿಸತೊಡಗಿತು. ಅವರು ವಿರಾಜ್ನ ಮುಂದೆ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ. ಇದನ್ನ ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು. ಹಾಗಿದ್ರೆ ಈ ವಿರಾಜ್ ಯಾರು?
ವರ್ಷ ಪೂರ್ತಿ ಬರೀ 4 ಜೋಡಿ ಬಟ್ಟೆಗಳನ್ನೇ ಧರಿಸ್ತಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸ್ನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ? ವಿರಾಜ್ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸು ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವೋ? ಅವನ ಕೈಯಿಂದ ಮೂಡಿ ಬಂದಿರೋ ಆ ಸೀಕ್ರೆಟ್ ಚಿಪ್ ನ ರಹಸ್ಯವೇನು? ತನ್ನನ್ನ ಮದುವೆಯಾಗಿ ಗೌರವಿಸಿ ಪ್ರೀತಿಸ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ? ಸುರಭಿಗೆ ತಿಳಿಯದ ವಿರಾಜ್ನ ಅಸಲಿ ಮುಖದ ರಹಸ್ಯವೇನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.